ಮುರುಗಮಲ್ಲ ಹೋಗುವ ದಾರಿಯ ರೈಲ್ವೆ ಅಂಡರ್ ಪಾಸ್ ಕೆಳಗಡೆ ಇರುವ ಗುಂಡಿ ಮುಚ್ಚಲು ಆಗ್ರಹ. ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪವಿತ್ರ ತಾಣವಾಗಿರುವ ಮುರುಗಮಲ್ಲ ಗ್ರಾಮದಲ್ಲಿ ದುರ್ಗಾ ಮತ್ತು ದೇವಸ್ಥಾನಗಳಿದ್ದು, ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಓಡಾಡುತ್ತಿರುತ್ತವೆ. ಚಿಂತಾಮಣಿ ನಗರ ಅಂತ್ಯಗೊಂಡ ನಂತರ ಕರಿಯಪ್ಪಲ್ಲಿ ಸಮೀಪ ಇರುವ ರೈಲ್ವೆ ಅಂಡರ್ ಪಾಸ್ ಕೆಳಗಡೆ ಬಿದ್ದಿರುವ ಗುಂಡಿಗಳಿಂದ ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ತೀವ್ರ ತೊಂದರೆಯಾಗುತ್ತಿದ್ದು, ಕೂಡಲೇ ಗುಂಡಿ ಮುಚ್ಚಲು ಕ್ರಮ ಕೈಗೊಳ್ಳಬೇಕು ಎಂದು ವಾಹನ ಸವಾರರು ಆಗ್ರಹಿಸಿದರು.
ಮಳೆ ಬಂದರೆ ತುಂಬ ಅನಾನುಕೂಲ ಇಲ್ಲಿ. ರೈಲ್ವೆ ಅಂಡರ್ ಪಾಸ್, ಕರಿಯಪ್ಪಲ್ಲಿ ಗೇಟ್. ತುಂಬ ದಿನಗಳಿಂದ ಇದೇ ಪರದಾಟ ಮಳೆ ಬಂದರೆ.